ದಿನಾಂಕ 14/2/2025ರಂದು ಒಬ್ಬರು ಗಾಯತ್ರಿ ಅಂತೇಳಿ ಮಂಡ್ಯ ಪೂರ್ವ ಪೊಲೀಸ್ ಠಾಣೆಗೆ ಭೇಟಿ ನೀಡಿ ಅಲ್ಲಿ ಒಂದು ದೂರನ್ನು ಸಲ್ಲಿಸ್ತಾರೆ. ಆ ದೂರಿನಲ್ಲಿ ಒಬ್ಬ ವೆಂಕಟೇಶ್ ಬಿನ್ ಚಿಕ್ಕಹೊನ್ನಯ್ಯ ಅಂತೇಳಿ ಹಣಿಯಂಬಾಡಿ ಗ್ರಾಮದವನು. ಈತ ತನ್ನ ಮಗ ಕಿರಣ್ ಮತ್ತು ಆತನ ಪರಿಚಯ ಇರುವ ಇತರ ವ್ಯಕ್ತಿಗಳಿಗೆ ಅಬಕಾರಿ ಇಲಾಖೆಯಲ್ಲಿ ಚಾಲಕ ಹುದ್ದೆಯನ್ನು ಕೊಡಿಸುತ್ತೇನೆ ಅಂತ ಹೇಳಿ ಅವರ ಕಡೆಯಿಂದ ಸುಮಾರು 14 ಲಕ್ಷ ರೂಪಾಯಿ ದುಡ್ಡನ್ನು ಇಸಿದುಕೊಂಡು ನಂತರದ ದಿನಗಳಲ್ಲಿ ಯಾವುದೇ ಅವರಿಗೆ ನೌಕರಿಯನ್ನು ಸಹಿತ ಕೊಡದೆ ಮತ್ತು ಹಣವನ್ನು ವಾಪಸ್ ನೀಡದೆ ನಂಬಿಕೆ ದ್ರೋಹ ಮಾಡಿ ಮೋಸದಿಂದ ಹಣವನ್ನು ತಮ್ಮಿಂದ ವಸೂಲಿ ಮಾಡಿರ್ತಾರೆ ಮತ್ತು ಅದರಿಂದ ತಮಗೆ ಮೋಸ ಆಗಿದೆ ಅಂತೇಳಿ ಒಂದು ದೂರನ್ನು ದಾಖಲಿಸ್ತಾರೆ. ಅದೇ ರೀತಿ ಇನ್ನೊಂದು ದೂರು ಒಬ್ಬರು ನೇತ್ರಾವತಿ ಅಂತೇಳಿ ಕೊಡ್ತಾರೆ. ಅವರಿಗೂ ಸಹಿತ ಅವರ ಮಗನಿಗೆ ಒಂದು ಶಿಕ್ಷಣ ಇಲಾಖೆಯಲ್ಲಿ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರ ಹುದ್ದೆಯನ್ನು ಕೊಡಿಸ್ತೀನಿ ಅಂತೇಳಿ ಅವರಿಂದ ಒಟ್ಟು 12,24,000 ದುಡ್ಡನ್ನು ವಸೂಲಿ ಮಾಡಿರ್ತಾನೆ. ಅದೇ ರೀತಿ ಇನ್ನೊಂದು ಪ್ರಕರಣದಲ್ಲಿ ಏನು ಈತ ಆರೋಪಿ ವೆಂಕಟೇಶ್ ಇದ್ದಾನೆ, ಈತ ವಿಧಾನಸೌಧದಲ್ಲಿ ತಾನು CEO ಆಗಿ ಕೆಲಸ ಮಾಡ್ತಾಯಿದ್ದೀನಿ, ನನಗೆ ಬಹಳ ಅಧಿಕಾರಿಗಳ ಮತ್ತು ಹಿರಿಯ ರಾಜಕಾರಣಿಗಳ ಪರಿಚಯ ಇದೆ, ನಾನು ನೇರ ನೇಮಕಾತಿಯಲ್ಲಿ ಸೀನಿಯರ್ ಅಕೌಂಟೆಂಟ್ ಹುದ್ದೆಯ ಕೆಲಸಕ್ಕೆ ತಗೋತಾ ಇದ್ದೀವಿ ಅಂಥೇಳಿ ಅನೇಕರಿಗೆ ತಾನು ಕೆಲಸ ಕೊಡಿಸಿದ್ದೀನಿ ಅಂಥೇಳಿ ಒಟ್ಟು 19 ಲಕ್ಷ ದುಡ್ಡನ್ನು ಅವರಿಂದ ಮೋಸದಿಂದ ವಸೂಲಿ ಮಾಡಿರ್ತಾನೆ. ಹೀಗೆ ಒಟ್ಟು 3 ಪ್ರಕರಣಗಳನ್ನು ನಮ್ಮ ಈಸ್ಟ್ ಪೊಲೀಸ್ ಠಾಣೆಯಲ್ಲಿ ದಾಖಲು ಮಾಡಿಕೊಂಡಿರಲಾಗಿರ್ತದೆ. ಮೊದಲ ಒಂದು ಪ್ರಕರಣವನ್ನು ದಾಖಲು ಮಾಡಿಕೊಂಡು ಈ ಒಂದು ಪ್ರಕರಣದ ತನಿಖಾಧಿಕಾರಿಯಾದ ಶೇಷಾದ್ರಿಯವರು ತಮ್ಮದ ತಂಡವನ್ನು ಕಟ್ಟಿಕೊಂಡು ಆರೋಪಿತ ವೆಂಕಟೇಶನಿಗಾಗಿ ಹುಡುಕಾಟ ನಡೆಸಿದಾಗ ಆತ ದಿನಾಂಕ 16ರಂದು ನಮ್ಮ ಪೊಲೀಸರ ಕೈಗೆ ಸಿಕ್ಕಿಬಿಡ್ತಾನೆ. ಆತನನ್ನು ನಾವು ಹೆಚ್ಚಿನ ವಿಚಾರಣೆಗೆ ತೆಗೆದುಕೊಂಡಾಗ ಆತನಿಂದ ಹಲವಾರು ಮಾಹಿತಿಗಳನ್ನು ನಾವು ತನಿಖೆಯಲ್ಲಿ ಪಡೆದುಕೊಂಡಿದ್ದೀವಿ. ಮುಖ್ಯವಾಗಿ ಈತ ಯಾವುದೇ ಒಂದು ಕಚೇರಿಯಲ್ಲಿ ಆಗಲಿ ಅಥವಾ ಯಾವುದೇ ಒಂದು ಹುದ್ದೆಯಲ್ಲಿ ಆಗಲಿ ಕೆಲಸ ನಿರ್ವಹಿಸದೆ ಈತ ಸುಮ್ಮನೆ ಓಡಾಡ್ಕೊಂಡಿರ್ತಾನೆ. ಯಾರಾದರೂ ಜನರನ್ನು ಪರಿಚಯ ಮಾಡಿಕೊಂಡು ತನಗೆ ಯಾರ್ಯಾರ್ದು ಪರಿಚಯ ಇದೆ, ತಾನು ಹುದ್ದೆಯನ್ನು ಕೊಡಿಸ್ತೀನಿ ಅಂತ ಹೇಳಿ ಅವರಿಂದ ಹಣವನ್ನು ವಸೂಲಿ ಮಾಡ್ತಾನೆ. ನಂತರದ ದಿನಗಳಲ್ಲಿ ಅವರು ಯಾವಾಗ ನನಗೆ ಆರ್ಡರ್ ಕಾಪಿಯನ್ನು ತೋರಿಸಿ ಅಥವಾ ನೌಕರಿಗೆ ಎಲ್ಲಿ ಇನ್ನೂ ಆರ್ಡರ್ ಬರಲಿಲ್ಲ, ಆದೇಶದ ಪ್ರತಿ ತೋರಿಸಿ ಅಂತ ಹೇಳಿದಾಗ ಅವರಿಗೆ ಒಂದು ತಾನೇ ಒಂದು ಸುಳ್ಳು ಒಂದು ಆದೇಶ ಪ್ರತಿಯನ್ನು ಅವರಿಗೆ ನೀಡುವ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡಿರ್ತಾನೆ.
ಈತ ಯಾವ ರೀತಿ ಮಾಡ್ತಾನಂತಂದರೆ, ಸಾಕಷ್ಟು ಸರ್ಕಾರದಿಂದ ಆಗುವ ವರ್ಗಾವಣೆ ಪ್ರತಿಗಳಿರ್ಬೋದು ಅಥವಾ ನೇಮಕಾತಿ ಆದೇಶದ ಪ್ರತಿಗಳು ಏನಿರ್ತವೆ ಅದನ್ನು ತಾನು ತೆಗೆದುಕೊಂಡು ಅದರಲ್ಲಿ ಎಡಿಟ್ ಆಪ್ಷನ್ನಲ್ಲಿ ಎಡಿಟ್ ಮಾಡಿಕೊಂಡು ಆ ಹೆಸರನ್ನು ಅವರ ಬದಲಾಗಿ ಯಾರಿಗೆ ತಾನು ಆದೇಶ ಕೊಡಬೇಕಾಗಿತ್ತು ಅವರ ಹೆಸರನ್ನು ಅದರಲ್ಲಿ ಸೇರಿಸಿ ಅವರಿಗೆ ನೇಮಕಾತಿಯಾದ ರೀತಿಯಲ್ಲಿ ಆದೇಶದ ಪ್ರತಿಗಳನ್ನು ನೀಡಿದ್ದು ಕಂಡುಬಂದಿದೆ. ಮುಖ್ಯವಾಗಿ ಆತ ತನ್ನ ಮೊಬೈಲ್ನಲ್ಲಿಯೇ ಇದು ಎಲ್ಲ ಈ ಥರದ ಎಡಿಟ್ ಆಪ್ಷನನ್ನು ಮಾಡ್ತಾಯಿದ್ದ ಮತ್ತು ಅದನ್ನು ಒಂದು ಪ್ರಿಂಟರ್ಗೆ ಕನೆಕ್ಷನ್ ಮಾಡಿ ಪ್ರಿಂಟ್ ತೆಗೆದು ಅಲ್ಲಿಂದ ಆತ ನೇಮಕಾತಿ ಆದೇಶವನ್ನು ಕೊಡ್ತಾಯಿದ್ದ. ಮತ್ತು ಕೆಲವರು ಯಾರಾದರೂ ಕೇಳಿದಾಗ ಹಾಜರಾತಿಯನ್ನು ಸಹಿತ ಕೊಡ್ತಾಯಿದ್ದ. ಮತ್ತು ಕೆಲವು ಕಚೇರಿಗಳಿಗೆ ಈತನೇ ಲೆಟರ್ಗಳನ್ನು ಬರೆದ ರೀತಿಯಲ್ಲಿ ಮಾಡಿ ಅಲ್ಲಿ ಇವರನ್ನು ತಮ್ಮ ಇವರಿಗೆ ವರ್ಗಾವಣೆ ಆಗಿದೆ, ಅಲ್ಲಿ ಕರ್ತವ್ಯಕ್ಕೆ ನಿಯೋಜನೆ ಮಾಡಿದ್ದೀವಿ, ಈತನನ್ನು ಕೆಲಸಕ್ಕೆ ನೀವು ಹಾಜರಾತಿ ತೆಗೆದುಕೊಳ್ಳಿ ಅಂತೇಳಿ ಅನ್ನುವ ಒಂದು ಕೆಲವು ನೇಮಕಾತಿ ಆದೇಶಗಳನ್ನು ಸಹಿತ ಈತ ಹೊರಡಿಸಿರ್ತಾನೆ. ಸೊ ಆತನ ಮೊಬೈಲಿಂದ ಮತ್ತು ಆತನ ಮನೆಯನ್ನು ನಾವು ಸರ್ಚ್ ಮಾಡಿದಾಗ ಸಾಕಷ್ಟು ವಿಷಯಗಳು ಸಹಿತ ಬೆಳಕಿಗೆ ಬಂದಿದೆ. ಅದರಲ್ಲಿ ಮುಖ್ಯವಾಗಿ ಆತನ ಮನೆಯಿಂದ ನಾವು ಒಂದು ಎಪ್ಸಾನ್ ಕಂಪ್ನಿಯ ಒಂದು ಪ್ರಿಂಟರನ್ನು, ಕಲರ್ ಪ್ರಿಂಟರನ್ನು ಸಹಿತ ಸೀಸ್ ಮಾಡಿದ್ದೀವಿ, ಒಂದು ಮೊಬೈಲನ್ನು ಸೀಸ್ ಮಾಡಿದ್ದೀವಿ. ಮತ್ತು ಆತನ ಮನೆಯಲ್ಲಿ ನಾವು ಸಾಕಷ್ಟು ಗಮನ ಅಂಶ ಇಡುವಂಥ ಕೆಲವೊಂದು ದಾಖಲಾತಿಗಳನ್ನು ನಾವು ಸೀಸ್ ಮಾಡಿದ್ವಿ. ಮುಖ್ಯವಾಗಿ ಆತ FD ಅಂತೇಳಿ ಹೇಳಿಕೊಂಡು ಇರುವ ಒಂದು ID ಕಾರ್ಡನ್ನು ನಾವು ಜಪ್ತಿ ಮಾಡಿದ್ದೀವಿ. ಅದರಲ್ಲಿ ಆತನ ಫೋಟೋ ಮತ್ತು ಹೆಸರಿರುವ ಒಂದು ID card ಇದೆ. ಅದರಲ್ಲಿ ಕರ್ನಾಟಕ ಸರ್ಕಾರದ ಸಚಿವಾಲಯ ಮತ್ತು ಮುಖ್ಯ ಕಾರ್ಯದರ್ಶಿಗಳ ಕಾರ್ಯಾಲಯ, ವಿಧಾನಸೌಧ ಅಂತೇಳಿ ಇರುವ ಒಂದು ID card ಇದೆ. ಇನ್ನು ಕತ್ತಿಗೆ ಹಾಕುವಂಥ ಸಾಕಷ್ಟು ಲೋಗೋಗಳನ್ನು ಹೊಂದಿರುವ ಟ್ಯಾಗುಗಳು, ID ಕಾರ್ಡ್ಗಳ ಒಂದು ಎನ್ವೆಲಾಪ್ಗಳು, ಈ ಥರ ಸಾಕಷ್ಟು ಮಟೀರಿಯಲ್ಗಳು ಆತನ ಮನೆಯಿಂದ ಸಿಕ್ಕಿದೆ. ಅದೇ ರೀತಿ ಆತ ಹಲವಾರು ಕಚೇರಿಗಳಲ್ಲಿ ಆದೇಶ ಹೊರಡಿಸಿದ ರೀತಿಯಲ್ಲಿ ಸಾಕಷ್ಟು ನೇಮಕಾತಿ ಆದೇಶಗಳನ್ನು ಹೊರಡಿಸುವ ಪ್ರತಿಗಳು ಸಹಿತ ಆತನ ಮನೆಯಲ್ಲಿ ನಮ್ಮ ಮನೆ ಸರ್ಚ್ ಮಾಡುವಾಗ ಸಿಕ್ಕಿದೆ. ಮುಖ್ಯವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯರವರ ಒಂದು ಸಹಿ ಟ್ಯಾಂಪರ್ ಇರುವ ಒಂದು ಪ್ರತಿ ಸಹಿತ ಲಭ್ಯವಾಗಿದೆ. ಅದೇ ರೀತಿ ಜಿಲ್ಲಾಧಿಕಾರಿಗಳು ಮಂಡ್ಯ ಅಂತೇಳಿ ಅವರ ಹೆಸರಿಗೆ ಒಂದು ಸ್ಥಳ ನಿಯೋಜನೆ ಆದೇಶ ಮಾಡಿದ ಒಂದು ಪ್ರತಿ ಸಹಿತ ಲಭ್ಯವಾಗಿದೆ. ಅದೇ ರೀತಿ ಅಬಕಾರಿ ಇಲಾಖೆಯಲ್ಲಿ ಚಾಲಕರ ಹುದ್ದೆಗಳಿಗೆ ನೇಮಕಾತಿ ಆದೇಶಗಳು ಮತ್ತು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಆ ನೇಮಕಾತಿ ಹೊಂದಿದ ಬಗ್ಗೆ ಆದೇಶ ಪ್ರತಿಗಳು, ವಾಣಿಜ್ಯ ತೆರಿಗೆ ಇಲಾಖೆಯಲ್ಲಿ ವಿವಿಧ ಹುದ್ದೆಗಳಿಗೆ ನೇಮಕ ಮಾಡಿರುವ ಸೃಷ್ಟಿಸಿರುವ ನಕಲಿ ಆದೇಶ ಪ್ರತಿಗಳು, ಅದೇ ರೀತಿ ಕರ್ನಾಟಕ ಲೋಕಸೇವಾ ಆಯೋಗದಿಂದ ಮಾಡಿದಂತಹ ನಕಲಿ ದಾಖಲಾತಿ ಪ್ರತಿಗಳು ಮತ್ತು ನಗರಾಭಿವೃದ್ಧಿ ಇಲಾಖೆ ಬೆಂಗಳೂರು ಇಲ್ಲಿ ಸಹಿತ ಆ ಒಂದು ಕಚೇರಿಗಳಲ್ಲಿ ಹೊರಡಿಸಿದ್ದೀವಿ ಎನ್ನಲಾದ ಪ್ರತಿಗಳು, ನಕಲಿಯಾದ ಪ್ರತಿಗಳು ಆತನ ಮನೆಯಲ್ಲಿ ಸಿಕ್ಕಿದೆ. ಇದರ ಜೊತೆಗೆ ಆತ ಕೆಲವೊಂದು ಯಾರು ಅಭ್ಯರ್ಥಿಗಳು ತಮಗೆ ಆದೇಶ ಆಗಿದೆ, ತಾವು ಜಾಬ್ಗೆ ಎಲ್ಲಿ ಹೋಗ್ಬೇಕಂತೇಳಿ ಹೇಳಿದಾಗ ಆತ ಅವರನ್ನು ಒಂದು DC ಕಚೇರಿಯಲ್ಲಿ ಅಥವಾ ಬೇರೆ ಬೇರೆ ಕಚೇರಿಗಳಲ್ಲಿ ಕರ್ಕೊಂಡು ಹೋಗಿ ಅಲ್ಲಿ ಒಂದು ನಕಲು ಹಾಜರಾತಿ ಪುಸ್ತಕನ ಇಟ್ಟು ಆ ಹಾಜರಾತಿ ಪುಸ್ತಕದಲ್ಲಿ ಅವರ ಸಿಗ್ನೇಚರ್ಗಳನ್ನು ಕೆಲವು ಕಡೆ ತೆಗೆದುಕೊಂಡ ಒಂದು ಉದಾಹರಣೆಗಳು ಸಹಿತ ಇದೆ. ಹೀಗೆ ಸಾಕಷ್ಟು ರೀತಿಯಲ್ಲಿ ಮೋಸ ಮಾಡುವ ಒಂದು ದೃಷ್ಟಿಯಿಂದ ಯಾವುದೇ ಒಂದು ನೌಕರಿ ಕೊಡಿಸುವಂಥ ಯಾವುದೇ ಒಂದು ಪ್ರಯತ್ನ ಮಾಡದೆ ಅಥವಾ ಆ ಥರದ ಒಂದು ಯಾವುದೇ ಒಂದು ಲಿಂಕ್ ಸಹಿತ ಈತನಿಗಿರದೆ ಕೇವಲ ತಾನು ಮಾತ್ರ ಒಂದು ಹಣ ಗಳಿಸುವ ಒಂದು ಉದ್ದೇಶದಿಂದ ಈತನ ಜೊತೆ ಇನ್ನೂ ಇಬ್ಬರು ಇರೋ ಬಗ್ಗೆ ತನಿಖೆಯಲ್ಲಿ ಗೊತ್ತಾಗಿದೆ. ಅವರು ಎಲ್ಲರೂ ಸೇರಿಕೊಂಡು ಮೀಡಿಯೇಟರ್ಗಳ ಮುಖಾಂತರ ಈತ ಹಲವಾರು ಅಭ್ಯರ್ಥಿಗಳನ್ನು ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಹುದ್ದೆ ಕೊಡಿಸ್ತೀವಿ ಅಂತೇಳಿ ಅವರಿಂದ ಮೋಸದಿಂದ ಅದು ಸಹ ಹಲವಾರು ಪ್ರಕರಣಗಳಲ್ಲಿ ಹಣವನ್ನು ವಸೂಲು ಮಾಡಿ ನಂತರ ಅವರಿಗೆ ಅವರು ಯಾವಾಗ ಅವರಿಂದ ಒತ್ತಡ ಜಾಸ್ತಿ ಆಗ್ತದೆ ಆವಾಗ ನೇಮಕಾತ ಆದೇಶದಂತಹ ನಕಲಿ ಪತ್ರಗಳನ್ನು ಸೃಷ್ಟಿಸಿ ಅವರಿಗೆ ನೀಡಿದ ಬಗ್ಗೆ ನಮ್ಮ ತನಿಖೆಯಲ್ಲಿ ಕಂಡುಬಂದಿದೆ. ಇನ್ನೂ ಇಬ್ಬರು ಆರೋಪಿತರನ್ನು ಈ ಒಂದು ಪ್ರಕರಣದಲ್ಲಿ ಬಂಧಿಸುವುದು ಬಾಕಿ ಇದೆ. ಹಾಗೂ ಈ ಪ್ರಕರಣದಲ್ಲಿ ಇನ್ನೂ ಸಾಕಷ್ಟು ತಾಂತ್ರಿಕ ವಿಧಾನಗಳ ಮೂಲಕ ಇನ್ನೂ ಸಾಕಷ್ಟು ಸಾಕ್ಷಿಗಳನ್ನು ಸಹಿತ ಕಲೆ ಹಾಕುವುದು ಬಾಕಿ ಇದೆ. ಸೊ ಹೀಗಾಗಿ ತನಿಖೆ ಇನ್ನೂ ಮುಂದುವರೆದಿದೆ. ಎಲ್ಲ ಆಯಾಮಗಳಲ್ಲಿ ತನಿಖೆ ಮಾಡ್ತಾ ಇದ್ದೀವಿ. ಮತ್ತು ಇದರಲ್ಲಿ ಸುಮಾರು 35ರಿಂದ 40 ಜನ ಈ ಥರ ನೊಂದವರು, ತಾವು ನೌಕರಿಗಾಗಿ ಹಣವನ್ನು ಕೊಟ್ಟು ದುಡ್ಡು ಕಳ್ಕೊಂಡವರು ಮತ್ತು ನೌಕರಿ ಸಿಗದೇ ಇರುವವರು ಸಾಕಷ್ಟು ಜನ ಇದ್ದಾರೆ. ಅವರು ಸಹಿತ ನಮ್ಮ ದಾಖಲಾತಿಗಳಲ್ಲಿ ಕಂಡು ಬಂದಿದೆ. ಅವರನ್ನು ಸಹಿತ ನಾವು ಸಂಪರ್ಕಿಸಿ ಅವರಿಗೆ ಯಾವ ರೀತಿಯಿಂದ ವಂಚನೆ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಸಹಿತ ಇನ್ನೂ ಹೆಚ್ಚಿನ ತನಿಖೆ ಮಾಡೋದು ಬಾಕಿ ಇದೆ.
ಸರ್, ಈ ಮೂರನೇ ಅವ್ರಿಗೆ ಯಾರೋ 19 ಲಕ್ಷ ಕೊಟ್ಟು ಕಳ್ಕೊಂಡಿದ್ದಾರೆ, ಅವ್ರ ಹೆಸರು ಹೇಳಲಿಲ್ಲ.
ಹಾಂ, ಮಲ್ಲೇಶ್ ಅಂತೇಳಿ, ಅವ್ರ ಹೆಂಡತಿ ನಿರ್ಮಲಾ ಅಂತೇಳಿ ಇರಬೇಕು, ನಿರ್ಮಲಾ ಅಲ್ಲ, ಅವರಿಗೆ ಒಂದು ವಾಣಿಜ್ಯ ತೆರಿಗೆ ಇಲಾಖೆಯಲ್ಲಿ ಕೆಲಸ ಕೊಡಿಸ್ತೀನಿ ಅಂತೇಳಿ ಅವರಿಂದ ಹಣವನ್ನು ವಸೂಲು ಮಾಡಿದ್ರು.
ಎಲ್ಲಿಯವರು ಸರ್ ಅವ್ರು?
ಯಾವುದು? ಕಲ್ಲಾಳಿ ಅವರು.
ಇನ್ನು ಇಬ್ರು ಇದ್ದಾರೆ ಅಂತ ಹೇಳಿದಿರ ಸರ್ ಈ ಪ್ರಕರಣದಲ್ಲಿ, ಅವ್ರದ್ದೇನ್ ಪಾತ್ರ ಸರ್?
ಹೌದು, ಅವ್ರದ್ದು ಒಬ್ಬರು ಮುಖ್ಯವಾಗಿ ಅಬಕಾರಿ ಇಲಾಖೆಯಲ್ಲಿ ಚಾಲಕರ ಹುದ್ದೆ ಭಾಳಷ್ಟು ಜನಕ್ಕೆ ಕೊಡಿಸ್ತೀವಿ ಅಂತೇಳಿ ಸುಮಾರು 30 ಜನ ಕಡೆಯಿಂದ 1ರಿಂದ 1.5 ಲಕ್ಷ, ಕೆಲವೊಬ್ಬರ ಕಡೆಯಿಂದ 2 ಲಕ್ಷ ಈ ಥರ ಹಣವನ್ನು ಅವ್ರ ಕಡೆಯಿಂದ ಕಲೆಕ್ಟ್ ಮಾಡಿ ಈತನಿಗೆ ಕೊಟ್ಟಿದ್ದು ಇದೆ. ಆತನ ಇನ್ನೂ ಬಂಧನವಾಗುವುದು ಬಾಕಿ ಇದೆ. ಆತನ ಪಾತ್ರ ಯಾವ ರೀತಿ ಅನ್ನೋದ್ರ ಬಗ್ಗೆ ಹೆಚ್ಚಿನ ತನಿಖೆ ನಡೀತಾ ಇದೆ.
ಸರ್ಕಾರಿ ನೌಕರರ
ಇದರಲ್ಲಿ ಇಲ್ಲ, ಸದ್ಯದ ಪ್ರಕಾರ ಯಾವುದೂ ಸರ್ಕಾರಿ ನೌಕರದ ಇನ್ವಾಲ್ವ್ಮೆಂಟ್ ಕಂಡು ಬರ್ತಾ ಇಲ್ಲ. ಯಾಕಂದರೆ ಈತ ಭಾಳಷ್ಟು ಲೆಟ್ರ್ಗಳನ್ನು ತಾನು ಬೇರೆ ಯಾವುದೋ ಒಂದು ಇಲಾಖೆಗೆ ಸಂಪರ್ಕ ಮಾಡದೆ ತಾನೇ ಸ್ವತಃ ಕಂಪ್ಯೂಟರ್ ಮೂಲಕ ಮತ್ತು ಮೊಬೈಲ್ ಮೂಲಕ ಎಡಿಟ್ ಮಾಡಿದ ಆಪ್ಷನ್ನಲ್ಲಿ ಸದ್ಯದ ಪ್ರಕಾರ ಕಂಡು ಬಂದಿದೆ.
ಸರ್, ಆ ಕಾಪಿಗಳು ಸಿಕ್ಕಬೇಕಾದ್ರೂ ಇವು ಯಾರಿಗಾರು ಯಾರು ಗೌರ್ಮೆಂಟ್ ಎಂಪ್ಲಾಯರ್ಸು ಇದಿರಬೇಕು ಸರ್.
ಹೀಗಾಗಿ ಇಲ್ಲ, ಅದನ್ನು ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ. ನಮ್ಮ ಮಾಹಿತಿ ಪ್ರಕಾರ ಕೆಲವೊಂದು ನೇಮಕಾತಿ ಆದೇಶಗಳು ಗೂಗಲ್ನಲ್ಲಿ ಮತ್ತು ಹಲವಾರು ವಾಟ್ಸಪ್ ಗ್ರೂಪ್ಗಳಲ್ಲಿ ಈಗ ಸಿಗ್ತದೆ. ಎಲ್ಲ ನೇಮಕಾತಿ ಆದೇಶಗಳಿರ್ಬೋದು, KPSC ಪಟ್ಟಿ ಬಿಡುಗಡೆ ಆದಾಗ ವೆಬ್ಸೈಟ್ನಿಂದಲೂ ಸಿಗ್ತವೆ. ಆ ಥರದ ಪಟ್ಟಿಯನ್ನು ಆತ ಅದನ್ನು ತೆಗೆದುಕೊಂಡು ಅದನ್ನು ಎಡಿಟ್ ಮಾಡಿ ಅದನ್ನು ಕೊಟ್ಟಿದ್ದಾನೆ. ಈ ತನಿಖೆ ಇನ್ನೂ ನಡೀತಾ ಇದೆ. ಯಾರಾದರೂ ಆತನ ಜೊತೆ ಲಿಂಕ್ ಇದ್ದಾರೆ ಅನ್ನೋದ್ರ ಬಗ್ಗೆ ಸಹಿತ ನಾವು ತನಿಖೆ ಮಾಡ್ತಾ ಇದ್ದೀವಿ. ಇನ್ನೂ ಹೆಚ್ಚಿನ ವಿಚಾರಣೆಗಾಗಿ ಆತನನ್ನು ಪೊಲೀಸ್ ಕಸ್ಟಡಿಗೆ ತೆಗೆದುಕೊಳ್ಳೋದು ಬಾಕಿ ಇದೆ. ಇನ್ನೂ 3 ಪ್ರಕರಣ ದಾಖಲಾಗಿದೆ. ಇನ್ನೂ ಹಲವಾರು ಸಾರ್ವಜನಿಕರು ಮತ್ತು ಏನೋ ಉದ್ಯೋಗ ಬಯಸಿ ಇವನು ಕಾಂಟ್ಯಾಕ್ಟ್ ಮಾಡಿರ್ತಾರೆ, ಅಂಥವ್ರನ್ನು ಸಹಿತ ನಾವು ಕಾಂಟ್ಯಾಕ್ಟ್ ಮಾಡಿ ಯಾರ್ಯಾರ್ದು ಪತ್ರಗಳು ಸಿಕ್ಕಿದೆ ಮತ್ತು ಇನ್ನೂ ಯಾರಾದರೂ ಜನ ಇದ್ದರೆ, ದುಡ್ಡು ಕಳ್ಕೊಂಡಿದ್ರೆ, ಈತನ ವೆಂಕಟೇಶನಿಗೆ ಯಾರಾದರೂ ದುಡ್ಡು ಕೊಟ್ಟಿದ್ದರೆ ಅಂಥವ್ರಿಗೆ ಸಹಿತ ನಾವು ಮಾಧ್ಯಮದ ಮೂಲಕ ತಿಳಿಸ್ತೀವಿ. ಯಾರಾದರೂ ಅನ್ಯಾಯ ಆಗಿದ್ದು ದುಡ್ಡು ಕಳ್ಕೊಂಡು ನೌಕರಿ ಸಿಗದೆ ಪರದಾಡ್ತಾ ಇದ್ದರೆ ಅಂಥವ್ರು ಸಹಿತ ಬಂದು ದೂರನ್ನು ದಾಖಲಿಸ್ಬೋದು, ಅಥವಾ ಸಂಬಂಧಪಟ್ಟ ಠಾಣೆಯಲ್ಲಿ ದೂರನ್ನು ದಾಖಲಿಸಿದರೆ ಅದನ್ನು ಸಹಿತ ನಾವು ಈ ಒಂದು ತನಿಖೆಯಲ್ಲಿ ಪರಿಶೀಲನೆ ಮಾಡಿ ಹೆಚ್ಚಿನ ಒಂದು ವಿಚಾರಣೆಯನ್ನು ಮಾಡ್ತೀವಿ.
ಸರ್, ಇನ್ನು 35-40 ಜನ ಅಂತ ಹೇಳಿದ್ರೆ ಸರ್, ಎಲ್ಲರೂ ಮಂಡ್ಯದವರ ಅಥವಾ ಹೊರಗಿನವರ ಸರ್?
ಹೌದು, ಇಲ್ಲ, ಭಾಳಷ್ಟು ಜನ ಮಂಡ್ಯದವರು ಇದ್ದಾರೆ.
ಹೆಂಗೆ
ಇನ್ನೂ ಮಾಹಿತಿ ಕಲೆ ಹಾಕಬೇಕಾಗಿದೆ. ನಮಗೆ ಸಿಕ್ಕ ದಾಖಲಾತಿಗಳಲ್ಲಿ ಸಾಕಷ್ಟು ಜನ ಮಂಡ್ಯ ಜಿಲ್ಲೆಯವರು ಮಾತ್ರ ಇದ್ದಾರೆ.
ಸರ್? ಇವತ್ತ ಹಣ ಹೇಗೆ ಪಡಿತೀರ ಸರ್ ಅವರು?
ಹಣ ಇದು ಆಲ್ಮೋಸ್ಟ್ ಎಲ್ಲ ಕ್ಯಾಶ್ನಲ್ಲಿನೇ ತೆಗೆದುಕೊಂಡಿದ್ದಾನೆ. ಕೆಲವೊಬ್ಬರ ಕಡೆಯಿಂದ ಅವನ ಅಕೌಂಟಿಗೇನು ಸಹಿತ ತಗೊಂಡಿದ್ದಾರೆ.
ಸರ್, ಇದು ಸಿದ್ದರಾಮಯ್ಯನವರು ಸಹಿ ಇರುವಂತ ಟೆಂಪರ್ ಅಂತ ಹೇಳಿದ್ರೆ ಏನ್ ಸರ್ ಅದು? ಅದಕ್ಕೆ ಸೀಲ
ಇಲ್ಲ, ಅದು ಲೆಟರ್ ಹೆಡ್ ಇದೆ. ಒಂದು ಲೆಟರ್ ಹೆಡ್ನಲ್ಲಿ ನಡುವೆ ಮ್ಯಾಟ್ರನ್ನು ಟೈಪ್ ಹೊಡ್ಕೊಂಡಿದ್ದಾರೆ. ಲಾಸ್ಟ್ಗೆ ಮಾನ್ಯ ಮುಖ್ಯಮಂತ್ರಿಗಳ ಒಂದು ಸಿಗ್ನೇಚರ್ ಇದೆ ಮತ್ತು ಕೆಳಗಡೆ ಸಿದ್ದರಾಮಯ್ಯ ಅಂತೇಳಿ ಇದೆ. ಆ ಥರದ್ದು ಇದನ್ನು ಒಂದು ದಾಖಲಾತಿಯನ್ನು ಸೃಷ್ಟಿ ಮಾಡಿಕೊಂಡಿದ್ದಾರೆ.
ನಕಲಿ ಸಹಿನ ಏನ್ ಸರ್, ಯಾವ ರೀತಿ ಅದು ಮಾಡಿರೋದು ಸರ್?
ಇಲ್ಲ, ಸೈನ್ ಇದೆ, ಸೈನ್ ಮಾಡಿದ್ದೇ ಇದೆ.
ಆದ್ರೆ ಬೇರೆ ಯಾವ್ದಾದ್ರು?
ಬಟ್ ಸೈನ್ ಏನಂತಂತಂದರೆ ಈಗ ಸಾಕಷ್ಟು ಆದೇಶ ಪ್ರತಿಗಳಲ್ಲಿ ಗೂಗಲ್ನಲ್ಲಿ ಹೋದರೂ ಸಹಿತ ಸಿಗ್ತದೆ. ಅದನ್ನೇ ಸ್ಕ್ಯಾನ್ ಮಾಡಿದ್ದನ್ನು ತಂದು ಅದನ್ನು ಇಟ್ಟಂಗಿದೆ. ಸಿಗ್ನೇಚರ್ ಕೈಯಿಂದ ಮಾಡಿದ್ದಲ್ಲ ಅದು. ಒಂದು ಆಲ್ರೆಡಿ ಯಾವುದೋ ಒಂದು ನೇಮಕಾತಿ ಆದೇಶದಲ್ಲಿದ್ದದ್ದನ್ನು ಅದನ್ನು ಎಡಿಟ್ ಮಾಡಿ ಯಾವುದು ಬೇಕೋ ಅದನ್ನು ಮಾತ್ರ ಉಳಿಸ್ಕೊಂಡು ಉಳಿದದ್ದನ್ನು ಅದನ್ನು ವೈಟ್ನರ್ ಥರ ಒಂದು ಸಾಫ್ಟ್ವೇರ್ದಲ್ಲಿ ಹಾಕಿ ಅದನ್ನೆಲ್ಲ ಎರೇಸ್ ಮಾಡಿ ಅದ್ರ ಮೇಲೆ ಇವನಿಗೆ ಯಾರ್ದು ಹೆಸರು ಹಾಕಿ ಏನು ಮ್ಯಾಟ್ರ್ ಹಾಕಬೇಕೋ ಅದನ್ನು ಆ ಥರ ಪ್ರಿಂಟ್ ಹಾಕಿ ಅದನ್ನು ಟೈಪ್ ಮಾಡಿ ಅದನ್ನು ಪ್ರಿಂಟ್ ಹಾಕಿ ಕೊಟ್ಟಿದ್ದಾನೆ ಅವರಿಗೆ.
ಎಡಿಟ್.
ಸುಮಾರು ಎಷ್ಟು ಲಕ್ಷ
ಸರ್, ಇದು ನಿಮ್ಮ ಇಲಾಖೆಯಲ್ಲಿ
ಫ್ರಾಡ್ ಮಾಡಿದ್ದೀರಿ ಅಂತ ಮೇಲ್ನೋಟಕ್ಕೆ ಕಾಣ್ತಾ ಇದೆ.
ಸೊ ಸದ್ಯದ ಪ್ರಕಾರ ಒಂದು 2 ಕೋಟಿದಷ್ಟು ಇರ್ಬೋದು. ಬಟ್ ನಮಗೆ ಸದ್ಯ ಪ್ರಕರಣ ದಾಖಲಾಗಿದ್ದರಲ್ಲಿ ಒಂದು 50 ಲಕ್ಷದಷ್ಟಿದೆ. ಇನ್ನೂ ಹೆಚ್ಚಿನದು ಅವರು ಯಾರೋ ದುಡ್ಡು ಕಳ್ಕೊಂಡಿದ್ದಾರೆ ಮತ್ತು ನಾವು ಕಾಂಟ್ಯಾಕ್ಟ್ ಮಾಡ್ತಾಯಿದ್ದೀವಿ. ಯಾರ್ಯಾರ್ದು ಪತ್ರಗಳು ಲಭ್ಯ ಆಗಿದೆ ಅವನ ಮನೆಯಲ್ಲಿ ಮತ್ತು ಮೊಬೈಲಲ್ಲಿ ಸಾಕಷ್ಟು ಪತ್ರಗಳಿದೆ.
ಈಗ ಎಷ್ಟು
ಅವರೆಲ್ಲರೂ ಕಳ್ಕೊಂಡಿರ್ಬೋದು ಅಂತೇಳಿ ಒಂದು ಆಧಾರದ ಮೇಲೆ ನಾವು ಅವ್ರನ್ನೂ ಎಲ್ಲ ಕರೆಸಿ ಅವ್ರದ್ದು ಸಹಿತ ಹೇಳಿಕೆಯನ್ನು ದಾಖಲಿಸ್ತಾ ಇದ್ದೀವಿ ಮತ್ತು ಅವರಿಗೆ ಯಾವ ರೀತಿ ಮೋಸ ಆಗಿದೆ ಅನ್ನೋದ್ರ ಬಗ್ಗೆ ಸಹಿತ ತನಿಖೆ ಮಾಡ್ತಾಯಿದ್ದೀವಿ.
ಅಮೌಂಟ್ ಸೀಸ್ ಮಾಡಿದ್ರೆ ಸರ್ ಕ್ಯಾಶ್?
ಕ್ಯಾಶನ್ನು ಸೀಸ್ ಮಾಡಿಲ್ಲ, ಮಾಡಬೇಕು ಈಗ ನೆಕ್ಸ್ಟ್ ಪ್ರಕ್ರಿಯೆಯಲ್ಲಿ ಮಾಡ್ತೀವಿ.
ಸರ್, ಇದು ನಿಮ್ಮ ಇಲಾಖೆಯಲ್ಲಿ ಚಿಕ್ಕಯ್ಯ ಮತ್ತು ಲೋಕೇಶ್ ಬೆಂಬಲ ಇತ್ತು ಅಂತ ಹೇಳ್ತಾರೆ.
ಹಾಂ, ಅದರ ಬಗ್ಗೆನೂ ನಾವು ಈಗಾಗಲೇ ಅದು ತನಿಖೆ ಅದು ನಡೀತಾ ಇದೆ. ಈಗಾಗಲೇ ನಮ್ಮ ಅಡಿಷ್ನಲ್ SP ಅವರು ಅದ್ರ ಬಗ್ಗೆ ಒಂದು ವಿಚಾರಣೆಯನ್ನು ಸಹಿತ ಮಾಡ್ತಾ ಇದ್ದಾರೆ. ಅವ್ರದ್ದು ಯಾವ ರೀತಿ ಅವ್ರದ್ದು ಜೊತೆ ಕಾಂಟ್ಯಾಕ್ಟ್ ಇದೆ, ಈ ಒಂದು ಏನು ಒಂದು ಚೀಟಿಂಗ್ ಆಗಿದೆ, ಇದರಲ್ಲಿ ಅವ್ರದ್ದು ಏನಾದರೂ ಪಾತ್ರ ಇದೆಯೇನೋ ಅಥವಾ ಏನಾದರೂ ಸಿಕ್ಕಾಕೊಂಡಾಗ ಅವ್ರನ್ನ ಬಚಾವ್ ಮಾಡಲಿಕ್ಕೆ ಅವ್ರನ್ನ ಉಪಯೋಗಿಸ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆಯೂ ಸಹಿತ ನಾವು ವಿಚಾರಣೆ ಮಾಡ್ತಾಯಿದ್ದೀವಿ.
ಸರ್, ಈ ಆರೋಪಿ ಏನು ಓದಿದಾನೆ ಮತ್ತೆ ಎಲ್ಲಾದ್ರೂ ಏನು ಕೆಲಸ ಏನಾದ್ರು ಮಾಡಿದ?
ಈತ ಡಿಪ್ಲೊಮಾ ಮಾಡಿದಾನೆ, ಯಾವುದೇ ಕೆಲಸ ಮಾಡಲ್ಲ. ಸುಮ್ಮನೆ ಎಲ್ಲ ಕಡೆ ನಾನು ಅಧಿಕಾರಿ ಅಂತೇಳಿ ಹೇಳ್ಕೊಂಡು ತಿರುಗಾಡೋದು, ಕೆಲವೊಂದು ಒಳ್ಳೊಳ್ಳೆ ವಾಹನಗಳಲ್ಲಿ ಈತ ಒಂದು ದೊಡ್ಡ ಅಧಿಕಾರಿ ಥರ ಬಿಂಬಿಸಿ ಜನರಿಗೆ ಯಾಮಾರಿಸುವಲ್ಲಿ ಈತ ಇದನ್ನು ಕೈ ಎತ್ತಿದ ಕೈ.
ಎಷ್ಟು ವರ್ಷದಿಂದ ಆಗ್ತಿದ್ದಾನೆ ಸರ್ ಇದನ್ನು?
ಸರ್, ಅವ್ರು ಉಪಯೋಗಿಸಿದ ವಾಹನಕ್ಕೆ ಸರ್ಕಾರಿ ನಾಮಫಲಕಗಳನ್ನು ಹಾಕ್ತಿದ್ದ ಅಂತ ಒಂದು ಮಾಹಿತಿ ಇದೆ.
ಇಲ್ಲ, ಅದನ್ನು ನಾವು ಈಗ ಸಾಕಷ್ಟು ಆಯಾಮಗಳಲ್ಲಿ ಅದನ್ನು ತನಿಖೆ ಮಾಡ್ತಾಯಿದ್ವಿ. ಯಾವ ವಾಹನ ಉಪಯೋಗಿಸ್ಕೊಂಡಿದ್ದ ಅನ್ನೋದ್ರ ಬಗ್ಗೆ ಸಹಿತ ಅದನ್ನ ಮಾಡ್ತಾಯಿದ್ವಿ. ಅದನ್ನು ಸಹಿತ ನಾವು ಸೀಸ್ ಮಾಡಬೇಕಾಗಿದ್ದು ಇನ್ನೂ ಬಾಕಿ ಇದೆ.
ಸರ್, ಎಷ್ಟು ವರ್ಷದಿಂದ ಸರ್ ಈ ಥರ?
ಈತ ಕಳೆದ ಒಂದು 2-3 ವರ್ಷದಿಂದ ಈ ಒಂದು ಪ್ರಕ್ರಿಯೆಯಲ್ಲಿದ್ದ ಅಂತೇಳಿ ಸದ್ಯದ ಪ್ರಕಾರ ಗೊತ್ತಾಗಿದೆ.
ಈ ಸರ್ಕಾರಿ ಟ್ಯಾಗ್ ಗೀಗೆಲ್ಲ ಬಳಸ್ತಿದ್ದಾಗ ಎಲ್ಲೂ ಅನುಮಾನ ಬರ್ಲಿಲ್ವಾ ಸರ್ ಅವರು?
ಇಲ್ಲ, ಅದೇ ಟ್ಯಾಗ್ಗಳು ನಮಗೆ ಆಲ್ಮೋಸ್ಟ್ ಒಂದು 30-40 ಟ್ಯಾಗ್ಗಳು ಸಿಕ್ಕಿದೆ. ಅದನ್ನು ಹೊರತುಪಡಿಸಿ ಇದು ಕೊರಳಲ್ಲಿ ಹಾಕೋ ಕೊರಳು ಪಟ್ಟಿಗಳು ಅದು ಎಲ್ಲ ಸಹಿತ ಸಿಕ್ಕಿದೆ. ಈ ಥರ ಟ್ಯಾಗು, ಈ ಥರ ಕರ್ನಾಟಕ ಗೌರ್ಮೆಂಟ್ ಅಂತೇಳಿ ಈ ಥರ ಟ್ಯಾಗ್ಗಳು ಸರ್ಕಾರದ ಲೋಗೋಗಳನ್ನು ಬಳಸಿ ಈತ ಮಾಡಿದ್ದು ಸಹಿತ ಕಂಡು ಬಂದಿದೆ.
ಸರ್, ಅವ್ರದ್ದು
ಸರ್, ಯಾವ್ದಾರ ಒಂದ್ ಇಲಾಖೆದು ಮಾತ್ರ ಪರ್ಟಿಕ್ಯುಲರ್ ಆಗಿ ಏನಾರ ಟ್ಯಾಗ್ ಮಾಡಿಸ್ಕೊಂಡಿದ್ದ ಯಾವ ತರ?
ಇಲ್ಲ, ಅದು ಕರ್ನಾಟಕ ಗೌರ್ಮೆಂಟ್ ಸೆಕ್ರೆಟರಿಯೇಟ್ ವಿಧಾನಸೌಧ ಅಂತೇಳಿದೆ ಒಂದು ಟ್ಯಾಗ್ನಲ್ಲಿ. ಟ್ಯಾಗ್ ಒಂದೇ ಇದೆ. ID card ಮಾತ್ರ ಒಂದರಲ್ಲಿ ಫಸ್ಟ್ ಡಿವಿಷನ್ ಅಸಿಸ್ಟೆಂಟ್ ಅಂತೇಳಿ ಒಂದು ID card ಇದೆ. ಇದು ಕರ್ನಾಟಕ ಸರ್ಕಾರದ ಸಚಿವಾಲಯ ಅಂತೇಳಿ. ಅದೇ ರೀತಿ ಇನ್ನೊಂದು ID ಕಾರ್ಡ್ನಲ್ಲಿ ಈತ ಉಪನಿರ್ದೇಶಕರು ಗ್ರೇಡ್ 2 ಆಡಳಿತ ಅಂತೇಳಿ KES ಅಂಥೇಳಿ ಈ ಒಂದು ID ಕಾರ್ಡನ್ನು ಈತ ಮಾಡ್ಕೊಂಡಿರ್ತಾನೆ.
ಸರ್, ಇದ್ದ ವಂಚನೆಗೊಳಗಾದವ್ರನ್ನ ಸರ್ಕಾರಿ ಕಚೇರಿಗಳು ಕರ್ಕೊ ಹೋಗ್ತಿದ್ದಾರೆ ಸರ್. ಅಲ್ಲಿ ಯಾವ ರೀತಿ ಅವನು ಅವ್ರನ್ನ ಇದು ಮಾಡ್ತಿದ್ದ ಸರ್?
ಹೌದು, ಈಗ ಅದನ್ನು ನಾವು ಇನ್ನು ತನಿಖೆ ಮಾಡಬೇಕಾಗಿದೆ. ವಿಕ್ಟಿಮ್ಸ್ಗಳನ್ನು ಯಾವ ರೀತಿ ಕರ್ಕೊಂಡು ಹೋಗ್ತಾ ಇದ್ದ, ಎಲ್ಲಿ ಕೂಡಿಸ್ತಾ ಇದ್ದ, ಆಮೇಲೆ ಅಲ್ಲಿ ಯಾರಿಗೆ ಭೇಟಿ ಮಾಡಿಸ್ತಾ ಇದ್ದ, ಹಾಜರಾತಿ ಏನಾದ್ರು ತಗೋತಾ ಇದ್ದ ಅನ್ನೋದ್ರ ಬಗ್ಗೆ ಸಹಿತ ಇನ್ನೂ ಒಬ್ಬೊಬ್ಬರಾಗಿ ಅವ್ರನ್ನ ನಾವು ಕರೆದು ಅವರಿಂದ ಎನ್ಕ್ವೈರಿ ಮಾಡೋದು ಬಾಕಿ ಇದೆ. ಇನ್ನು
ಅದೇ ಸರ್, ಹಾಜರಾತಿ ಬುಕ್ ನಿಮ್ಗೆ ಸಿಕ್ಕಿದೆ ಅಂತ ಹೇಳಿದ್ರೆ ಹಾಜರಾತಿ ಬುಕ್ಕಲ್ಲಿ ಎಷ್ಟು ಸಹಿ ಇದೆ ಸರ್?
ಹಾಜರಾತಿ ಬುಕ್ನಲ್ಲಿ ಸಿಗ್ನೇಚರ್ ಮಾಡಿ ಅವ್ರದ್ದು ಡೇಟ್ ಎಲ್ಲ ಬರೆದಿದ್ದಾರೆ. ಬಟ್ ಕೆಲವೊಂದು ಒಂದು ಇದರಲ್ಲಿ DC ಕಚೇರಿಯಲ್ಲಿ ಯಾವುದೋ ಒಂದು ರೂಮ್ಗೆ ಕರ್ಕೊಂಡೋಗಿ ಅಲ್ಲಿಂದ ಕರ್ಕೊಂಡ್ಬಂದಂತೇಳಿ ಒಂದು ಮಾಹಿತಿ ಇದೆ. ಅದೇ ರೀತಿ ಅಬಕಾರಿ ಇಲಾಖೆಯಲ್ಲಿ ಸಹಿತ ಎಲ್ಲೇ ಒಂದು ಕಡೆ ಇವ್ರನ್ನೆಲ್ಲ ಕರ್ಕೊಂಡೋಗಿ ಅಲ್ಲಿ ಒಂದು ಕಡೆ ಎಲ್ಲರಿಗೂ ಕರೆದು ಅಲ್ಲಿ ಸುಮ್ಮನೆ ಅಟೆಂಡೆನ್ಸ್ ತೊಗೊಂಡಂಗೆ ಮಾಡಿ ಅಲ್ಲಿಂದ ವಾಪಸ್ ಕಳಿಸಿದ ಬಗ್ಗೆ ಇದೆ. ಯಾವಾಗ ಈತ ಮಾಡಿದ್ದೆಲ್ಲ ಸುಳ್ಳು ಅಂತೇಳಿ ಗೊತ್ತಾದ ಮೇಲೆ ಆತ ಅವರಿಗೆ ಮತ್ತೆ ಬೇರೆ ಬೇರೆ ಕಡೆ ನಿಮಗೆ ಇಂಥ ಕಡೆ ವರ್ಗಾವಣೆ ಆಗಿದೆ, ಅಂಥ ಕಡೆ ಆಗಿದೆ ಅಂತೇಳಿ ಸಬೂಬು ಹೇಳ್ಕೊಂಡು ಅದಕ್ಕೊಂದು ಮತ್ತೊಂದು ಪತ್ರವನ್ನು ಸೃಷ್ಟಿ ಮಾಡಿ ಅವರಿಗೆ ಆ ಥರ ಕಳಿಸ್ತಾ ಇದ್ದ. ಹೀಗಾಗಿ ಭಾಳಷ್ಟು ಜನಕ್ಕೆ ಏನೋ ನಮಗೆ ಹುದ್ದೆ ಆಗಿರ್ಬೋದು ಅಂತೇಳಿ ನಂಬಿದರು. ನಂತರದ ದಿನಗಳಲ್ಲಿ ಈತ ಅವರು ಮೋಸ ಹೋಗಿದ್ದಂತೇಳಿ ಗೊತ್ತಾಗಿ ಈ ಒಂದು ಪ್ರಕರಣ ಬೆಳಕಿಗೆ ಬಂದಿದೆ.
ಸರ್, ಈಗ ಪ್ರಾಪರ್ಟಿ ಏನಾದರೂ ಅಂದ್ರೆ ಸಂತ್ರಸ್ತರು ಇದಾರಲ್ಲ ಸರ್, ಹಣ ಕಳ್ಕೊಂಡಿದಾರಲ್ಲ, ಅವ್ರಿಗೇನಾದರೂ ಕೊಡಿಸುವಂತ ಕೆಲಸ ಆಗುತ್ತೆ?
ಅದು ಈಗ ಮಾಡಬೇಕು ತನಿಖೆಯಲ್ಲಿ ಆತ ದುಡ್ಡನ್ನು ಯಾವ ಥರ ಕಲೆಕ್ಟ್ ಮಾಡಿದ್ದಾನೆ ಮತ್ತು ಎಲ್ಲೆಲ್ಲಿ ದುಡ್ಡನ್ನು ಖರ್ಚು ಮಾಡಿದ್ದಾನೆ ಅಥವಾ ಯಾರ ಅಕೌಂಟಿಗೆ ಕಳಿಸಿದ್ದಾನೆ ಅನ್ನೋದ್ರ ಬಗ್ಗೆ ಸಹಿತ ನಾವು ಮಾಹಿತಿ ಕಲೆ ಹಾಕ್ತಾ ಇದ್ದೀವಿ. ಕೆಲವೊಂದು ಅಕೌಂಟ್ಸ್ಗಳ ದಾಖಲಾತಿ ಸಿಕ್ಕಿದೆ ಈಗಾಗಲೇ. ಹೆಚ್ಚಿನ ಪ್ರಮಾಣದಲ್ಲಿ ಆತ ಕ್ಯಾಶ್ ಮೂಲಕ ಹಣವನ್ನು ವಿಡ್ರಾ ಮಾಡಿಕೊಂಡಿದ್ದಾನೆ. ಹೀಗಾಗಿ ಆತ ಹಣವನ್ನು ವಿಡ್ರಾ ಮಾಡಿ ಮತ್ತೆ ಏನು ಮಾಡಿದ್ದಾನೆ, ಯಾವ ಒಂದು ಕೆಲಸಕ್ಕೆ ಬಳಸಿದ್ದಾನೆ ಅನ್ನೋದ್ರ ಬಗ್ಗೆ ಇನ್ನೂ ಹೆಚ್ಚಿನ ತನಿಖೆ ಆಗಬೇಕಾಗಿದೆ.
ಅಕೌಂಟ್ ಯಾವ್ದು ಫ್ರೀಸ್ ಆಗಿರುತ್ತೆ?
ಆ ಅಕೌಂಟ್ ಫ್ರೀಜ ಮಾಡಿದ್ದೀವಿ ಈಗಾಗಲೇ. ಬಟ್ ಆ ಅಕೌಂಟ್ನಲ್ಲಿ ಏನು ಜಾಸ್ತಿ ದುಡ್ಡಿಲ್ಲ. ಬಟ್ ಏನಂತಂದರೆ ಅವನು ಜಾಸ್ತಿ ದುಡ್ಡನ್ನು ವಿಡ್ರಾ ಮಾಡಿದ್ದಾನೆ, ಕ್ಯಾಶ್ ಮೂಲಕ ತಗೊಂಡಿದ್ದಾನೆ. ಅದರಿಂದ ಮುಂದೆ ಯಾವ ಮೂಲಕ್ಕೆ ಹೋಗಿದೆ ಅನ್ನೋದ್ರ ಬಗ್ಗೆ ಏನು ತನಿಖೆ ಮಾಡೋದು ಬಾಕಿ ಇದೆ.
ಅಂದರೆ ಸ್ವತಃ ಇವನೇ ಡ್ರಾ ಮಾಡಿದ್ರ ಸರ್, ಇಲ್ಲ ಬೇರೆ ಯಾರಿಗಾರು?
ಅದು ಆಗಿರ್ಬೋದು. ಅದನ್ನು ಎಲ್ಲೆಲ್ಲಿ ಡ್ರಾ ಮಾಡಿದ್ದಾನೆ, ಯಾರು ಡ್ರಾ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಸಹಿತ ನಾವು ಇನ್ನೂ ಹೆಚ್ಚಿನ ತನಿಖೆ ಮಾಡಬೇಕಾಗಿದೆ.
ಸರ್, ವಿದೇಶಕ್ಕೆ
ಇನ್ನೂ ಸ್ವಲ್ಪ ಟೈಮ್ ಬೇಕಾಗ್ತದೆ ಇದು ತನಿಖೆಗೆ, ಇನ್ ಡೀಪ್ ಹೋಗ್ಬೇಕಾಗ್ತದೆ.
ವಿದೇಶಕ್ಕೆ ಹೋಗೋ ಪ್ಲಾನ್ ಮಾಡಿದ್ರು ಅಂತ ಮಾಹಿತಿ ಇದೆ.
ಹಾಂ, ಇಲ್ಲ, ಅದನ್ನು ಅವರು ಹೆಂಡತಿ ಏನೋ ಹೋಗಲಿಕ್ಕೆ ಪ್ಲ್ಯಾನ್ ಮಾಡಿದರು ಅಂತೇಳಿ ನಮಗೂ ಸಹಿತ ಒಂದು ಮೂಲದಿಂದ ಗೊತ್ತಾಗಿದೆ. ಅದಕ್ಕೆ ಸಹಿತ ನಾವು ಅವರ ಮೇಲೇನೂ ಸಹಿತ ನಾವು ಮುನ್ನೆಚ್ಚರಿಕೆ ಕ್ರಮವಾಗಿ ಎಲ್ಲ ಕ್ರಮವನ್ನು ಕೈಗೊಳ್ತಾ ಇದ್ದೀವಿ.
DC ಅವ್ರದ್ದು ಏನು ಸರ್ ದುರ್ಬಳಕೆ ಅಂತ ಲೆಟರ್ ಹೆಡ್?
ಒಂದು ಲೆಟ್ರ್ ಹೆಡ್ ಅಲ್ಲ, DC ಅವರ ಪರವಾಗಿ ಅಂತೇಳಿ ಜಿಲ್ಲಾಧಿಕಾರಿಗಳು ಮಂಡ್ಯರವರ ಪರವಾಗಿ ಅಂತೇಳಿ ಒಂದು ಲೆಟ್ರ್ ಇದೆ. ಅದರಲ್ಲಿ ಒಂದು ಸಿಗ್ನೇಚರ್ ಇದೆ. ಆ ಸಿಗ್ನೇಚರು ಅದ ಪರವಾಗಿ ಅಂತಿರೋದ್ರಿಂದ ಅದು ಯಾರ್ದು ಸಿಗ್ನೇಚರ್ ಅಂತೇಳಿ ಮಾಡಿದ್ದಾನೆ ಅಂತೇಳಿ ಇನ್ನೂ ನಾವು ಏನು ಈಗ ಯಾವ್ಯಾವ ಇಲಾಖೆದು ನಮಗೆ ದಾಖಲಾತಿ ಸಿಕ್ಕಿದೆ ಆ ಎಲ್ಲ ಇಲಾಖೆಗಳಿಗೆ ನಾವೆಲ್ಲ ಪತ್ರ ಬರೆದು ಅದು ತಮ್ಮ ಕಚೇರಿಯಿಂದ ಏನಾದರೂ ಈ ಥರದ ಆದೇಶಗಳನ್ನು ಹೊರಡಿಸಿದಾರೋ ಏನೋ ಎಂಬುದ್ರ ಬಗ್ಗೆ ಸಹಿತ ನಾವು ಮಾಹಿತಿಯನ್ನು ಕಲೆ ಹಾಕಿ ಅದು ಅಲ್ಲದೇ ಇದ್ದರೆ ಅದು ಯಾರು ಮಾಡಿದ್ದಾರೆ ಅಂತೇಳಿ ನಾವು ಅದನ್ನು ಫೋರ್ಜರಿ ಸೆಕ್ಷನಲ್ಲಿ ಮಾಡಬೇಕಾಗ್ತದೆ. ಹೀಗಾಗಿ ಒಟ್ಟಾರೆಯಾಗಿ ನಾವು ಈ ಮೂರು ಪ್ರಕರಣಗಳನ್ನು ಗಂಭೀರವಾಗಿ ತೆಗೆದುಕೊಂಡಿದ್ದೀವಿ ಮತ್ತು ಫೋರ್ಜರಿ ಮತ್ತು ಏನು ಚೀಟಿಂಗ್ ಎರಡೂ ಸೆಕ್ಷನ್ ಅಡಿಯಲ್ಲಿ ನಾವು ಪ್ರಕರಣ ದಾಖಲು ಮಾಡಿದ್ದೀವಿ. ಮತ್ತು ಇನ್ನೊಂದು ವಿಷಯ ಏನಂತಾರೆ, 2016ರಲ್ಲಿ ಈತನ ಮೇಲೆ ಇನ್ನೂ ಒಂದು ಪ್ರಕರಣ ದಾಖಲಾಗಿತ್ತು ಅಂತೇಳಿ ಇತ್ತೀಚೆಗೆ ಒಂದು ಮಾಹಿತಿ ಗೊತ್ತಾಗಿದೆ. ಅದರಲ್ಲೇ ಸಹಿತ ಒಂದು ಮೋಸ ಮಾಡಿದ ಬಗ್ಗೆ ಒಂದು ಚೀಟಿಂಗ್ ಕೇಸ್ ಪ್ರಕರಣ ಸಹಿತ ದಾಖಲಾಗಿದೆ. ಒಟ್ಟಾರೆಯಾಗಿ ಈತ ಹಲವಾರು ವರ್ಷಗಳಿಂದ ಇದೇ ಥರ ಮೋಸ ಮಾಡಿಕೊಂಡು ತಿರುಗಾಡ್ಕೊಂಡಿರೋದು ಮೇಲ್ನೋಟಕ್ಕೆ ಕಂಡುಬಂದಿದೆ.